ನಾನು ನಮಸ್ಕಾರ, ನಿಮ್ಮನೆ ಊಟದ ಚಂದ್ರು. ನೋಡಿದೆ ಚಿತ್ರ, ಎರಡು ಕ್ಲೈಮ್ಯಾಕ್ಸು ಯಾವ ಚಿತ್ರದಲ್ಲಿ ಸೂರ್ಯ ನಮ್ಮ ರಾಹುಲ ಅಲ್ಲ ಸುನೀಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಪಿಕ್ಚರ್. ನೋಡ್ತಾ ಇರ್ಬೇಕು, ಕನ್ನಡ ಪಿಕ್ಚರ್ಗೆ ಪ್ರೋತ್ಸಾಹ ಕೊಡ್ತಾ ಇರ್ಬೇಕು. ನನಗೆ ಹೆಂಗ್ ಕೊಟ್ಟಿದ್ದೀರಾ ಬೆಳ್ಳುಳ್ಳಿ ಕಬಾಬ್, ಆ ಥರ ಇರ್ಬೇಕು picture. One more, one more, one more. ಏನಂತೀರ ಸರ್? ಕಂಗ್ರ್ಯಾಚುಲೇಷನ್.
ಚೆನ್ನಾಗಿ ಅಲ್ಲಾಡ್ಸಿದ್ದೀರ.
ಸಾಕತ್ತಾಗಿ ಅಲ್ಲಾಡ್ಸಿದ್ದೀರಾ, ತುಂಬಾ ಚೆನ್ನಾಗಿದೆ. ಚಿತ್ರದಲ್ಲಿ ಎರಡು ಕ್ಲೈಮ್ಯಾಕ್ಸ್ ನೋಡ್ತಾ ಇರ್ಬೇಕು, ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು. ಏನಂತೀರಾ? Thank you, congratulation.
Hi, ನಮಸ್ಕಾರ ಎಲ್ರಿಗೂ. ಸಿನಿಮಾ ಸಖತ್ತಾಗಿದೆ. ಏ ಓಕೆ, ಎಲ್ರಿಗೂ ನಮಸ್ಕಾರ. ಸಿನಿಮಾ ಸಖತ್ತಾಗಿದೆ. ವ್ಯಾಲೆಂಟೈನ್ಸ್ ಡೇಗೆ ಒಂದು ಒಳ್ಳೆ ಗಿಫ್ಟು ಎಲ್ಲ ಫ್ರೆಂಡ್ಸ್ಗೂ, ಲವರ್ಸ್ಗೂ, ಫ್ಯಾಮಿಲೀಸ್ಗೂ. ನನಗೆ ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟ ಆಯ್ತು. ಒಂಚೂರು ನಮ್ಮ ಸಿಂಪಲ್ ಆಗಿ ಒಂದ್ ಲವ್ ಸ್ಟೋರಿ, ಸಿಂಪಲ್ ಆಗಿ ಇನ್ನೊಂದು ಲವ್ ಸ್ಟೋರಿ ನೆನಪಾಯ್ತು. ಸುನಿ ಸರ್ ಕ್ಲಾಸಿಕ್ ಸ್ಟೈಲು ಸಖತ್ತಾಗಿದೆ. ಥಿಯೇಟರ್ ಬಂದ್ಬಿಟ್ಟು ಸಿನಿಮಾ ನೋಡಿ. Thank you.
Film ನೋಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ವೆರಿ ನೈಸ್. ತುಂಬ ಒಳ್ಳೆ ಒಳ್ಳೆ ಜಾಗದಲ್ಲಿ, ಜೈಸಲ್ಮೇರ್ ಆಗಿರ್ಬೋದು, ಮುಂಬೈನಲ್ಲಾಗಿರ್ಬೋದು. ಆ್ಯಂಡ್ ನನಗೆ ಸ್ಟೋರಿ ಲೈನ್ ತುಂಬಾ ಇಷ್ಟ ಆಯಿತು. ಏನೇ ಆದ್ರೂ ಒಂದು ಏನೇ ಆದ್ರೂ ಒಂದು ಒಳ್ಳೆ ಕಾರಣಕ್ಕಾಗತ್ತೆ ಅಂತ. So it is a very nice feel good movie and ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ನನ್ಗೆ ಯಾವಾಗಲೂ ವಿನಯ್ ನೋಡಿದಾಗೆಲ್ಲ he's a very soft guy. So ಇಲ್ಲೂ ಅಷ್ಟೇ, he's very soft, very nice. So all the best to the whole team.
And music music ತುಂಬಾನೇ ಚೆನ್ನಾಗಿದೆ.
And
Songs are excellent and ಇಬ್ರು ಹೀರೋಯಿನ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈವನ್ ವಿನಯ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
Thank you so much.
ಜೋರಾಗಿ ಮಾತಾಡು. ಆ, ಎಲ್ರಿಗೂ ನಮಸ್ಕಾರ. ಆ, ಈಗಷ್ಟೇ ಒಂದು ಸರಳ ಪ್ರೇಮ ಕಥೆ ಸಿನಿಮಾ ನೋಡ್ಕೊಂಡು ಬಂದೆ. ಆ, ಒಂದು ಮ್ಯೂಸಿಕಲ್ ಲವ್ ಸ್ಟೋರಿ, ಮ್ಯೂಸಿಕ್ ಮೂಲಕ ಒಂದು ಪ್ರೀತಿನ ಹುಡುಕಾಟ ನಡೆಸುವಂತಹ ಒಂದು ಕತೆ. ನನಗೆ ಸುನಿ ಸರ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಸುಮಾರು ದಿನದಿಂದ ಆಸೆ ಇತ್ತು. ಸೊ ಒಂದು ಸಣ್ಣ ಅವಕಾಶ ಸಿಕ್ತು. ಇದರಲ್ಲಿ ಒಂದು ಕ್ಯಾಮಿಯೋ ಮಾಡಿದ್ದೀನಿ. Thank you to Suni sir and Ram movies, Ram Ramesh sir ಮೈಸೂರಿಂದ, ಆ, ಅವರ ಮೊದಲನೇ ಪ್ರೊಡಕ್ಷನ್ ಇದು ರಿಲೀಸ್ ಆಗಿದೆ. ತುಂಬ ಒಳ್ಳೆ ಪ್ರೊಡ್ಯೂಸರ್, ಬಹಳ ಅದ್ಧೂರಿಯಾಗಿ ಖರ್ಚು ಮಾಡಿ ತುಂಬ ಚೆನ್ನಾಗಿ ಪ್ರಮೋಷನ್ ಮಾಡಿ ಸಿನಿಮಾ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಒಳ್ಳೇದಾಗಬೇಕು. ಆ್ಯಂಡ್ ಸಿನಿಮಾದ ಎಲ್ಲ ಸಿನಿಮಾದಲ್ಲಿ ನಟಿಸಿರುವಂಥ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. Personally I like Vinay sirs and Rajesh Natarang sir, Aruna Balaraj madam, ಅವರೆಲ್ಲರ ಫ್ಯಾನ್ ನಾನು. ಸೊ ಒಟ್ಟಾರೆಯಾಗಿ ಆ, ಒಂದು ಒಳ್ಳೆಯ ಆ, ಒಳ್ಳೆಯ ಸಿನಿಮಾ, ಒಂದು ಅದ್ಭುತವಾದ ಮ್ಯೂಸಿಕಲ್ ಲವ್ ಸ್ಟೋರಿ. ಸೊ ಎಲ್ಲರೂ ಬಂದು ಸಿನಿಮಾವನ್ನು ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಆ, ಕನ್ನಡ ಸಿನಿಮಾಗಳು ಇನ್ನೂ ಆ, ಒಳ್ಳೆ ಒಳ್ಳೆ ಚೆನ್ನಾಗಿ ಬರ್ತದೆ ಆ್ಯಂಡ್ ಎಲ್ಲ ಕಡೆ ರೀಚ್ ಆಗಬೇಕು ಅನ್ನೋದು ನಮ್ಮ ಆಸೆ. ಸೊ ನಾನು ಕೂಡ ಇದರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಯಾರು ನನ್ನನ್ನು ದೊಡ್ಡ ಸ್ಕ್ರೀನಲ್ಲಿ ನೋಡಬೇಕು ಅಂತ ಇಷ್ಟಪಡ್ತೀರಾ, ದಯವಿಟ್ಟು ಬಂದು ನೋಡಿ. ಆದರೆ ಕನ್ನಡದಲ್ಲಿ ಮಾತಾಡಿಲ್ಲ, ಬಟ್ ದಯವಿಟ್ಟು ಬಂದು ನೋಡಿ. Thank you, thank you.
ನಮಸ್ಕಾರ. ಇವಾಗ ತಾನೇ ಒಂದು ಸರಳ ಪ್ರೇಮ ಕಥೆ ನೋಡ್ಕೊ ಬಂದ್ವಿ, ತುಂಬಾನೇ ಇಷ್ಟ ಆಯ್ತು. ಸುನಿ ಸರ್ ಯಾವಾಗ್ಲೂ ಒಂದು ಒಳ್ಳೆ ಸಿನಿಮಾ ಮಾಡ್ತಾನೆ ಇರ್ತಾರೆ. ಆ, ಮತ್ತೆ ಹೀರೋಯಿನ್ಸು ಅಷ್ಟೇ, ಇಬ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. And Vinay sir also very nicely done. Music ತುಂಬಾ ಚೆನ್ನಾಗಿತ್ತು. ದಯವಿಟ್ಟು ಥಿಯೇಟರ್ ಅಲ್ಲಿ ಹೋಗಿ ಸಿನಿಮಾನ ನೋಡಿ.
ಎಲ್ರಿಗೂ ನಮಸ್ಕಾರ. ಒಂದು ಸರಳ ಪ್ರೇಮ ಕತೆ ಸರಳವಾಗಿ, ಸಿಂಪಲ್ ಆಗಿ, ಸಿಂಪಲ್ ಸುನಿ ಸರ್ ನೀಟಾಗಿ ನಮಗೆ ತಲುಪಿಸಿದ್ದಾರೆ. First of all Vinay sir, congratulations. ತುಂಬಾ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಅಂಡ್ ಅವ್ರನ್ನ ಸ್ಕ್ರೀನಲ್ಲಿ ನೋಡೋದೇ ಒಂದು ಚಂದ. ಅಂಡ್ ಎರಡು ಹೀರೋಯಿನ್ಗಳು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಇಡೀ ಟೀಮ್ಗೆ ಕಂಗ್ರ್ಯಾಚುಲೇಷನ್. ಮ್ಯೂಸಿಕ್ಗಂತೂ ನಾವು ಕುಡೋಸ್ ಹೇಳಲೇಬೇಕು. Congratulations to the team. ಎಲ್ಲರೂ ಥಿಯೇಟರ್ಗೆ ಬಂದು ಈ ಸಿನಿಮಾನ ನೋಡಿ ಅಂತ ಕೇಳ್ಕೊತೀವಿ. ಅಂಡ್ ಸುನಿ ಸರ್ ಕ್ಯಾಮಿಯೋ ಅದ್ಭುತವಾಗಿದೆ, ಹೇಳಲೇಬೇಕಾಗಿದೆ. Sir, congratulations to the team. Congratulation once again, congratulation. Thank you.
ಈಗ ತಾನೇ ನನ್ನ ಬ್ರದರ್ ಆದಂಥ ವಿನಯ್ ರಾಜ್ಕುಮಾರ್ ಅವರ ಸಿನಿಮಾ ನೋಡ್ಕೊಂಡು ಬಂದಿದ್ದೀನಿ. ಒಂದು ಸರಳ ಪ್ರೇಮ ಕತೆ. ಹೆಸರಲ್ಲಿ ಸರಳ ಇರ್ಬೋದು, ಬಟ್ ಮೂವಿ ಬಾಂಬ್ ಆಗಿದೆ, ಸೂಪರ್ ಆಗಿದೆ. ಪ್ರತಿಯೊಬ್ಬರು ಅಜ್ಜಯಿಂದ ಹಿಡಿದು ಅಜ್ಜಿಯಿಂದ ಹಿಡಿದು ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಸುನಿ ಸರ್ ಅಂದ್ರೆ ಏನೋ ಒಂದು ಸ್ಪೆಷಾಲಿಟಿ ಇದ್ದೇ ಇರುತ್ತೆ. ಈ ಸಿನಿಮಾ ಕೂಡ ಹಾಗೆ ಇದೆ. ದಯವಿಟ್ಟು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಕನ್ನಡ ಸಿನಿಮಾಗಳು ಇಷ್ಟು ಒಳ್ಳೆ ರಿವ್ಯೂಸ್ ತಗೊಂತಾ ಇರೋದೇ ನಮ್ಮೆಲ್ರಿಗೂ ಆಕ್ಚುಲಿ ಒಂದು ಖುಷಿಯಾದಂಥ ವಿಷಯ. ವಿನಯ್ ರಾಜ್ಕುಮಾರ್ ಅವರಾಗಿರ್ಬೋದು, ಸುನಿ ಸರ್ ಆಗಿರ್ಬೋದು, ವೀರ್ ಸಮರ್ಥ್ ಸರ್ ಆಗಿರ್ಬೋದು, ಎಂಟೈರ್ ಟೀಮ್ ಅವ್ರು ಹಾರ್ಡ್ ವರ್ಕ್ನ ಮಾಡಿದ್ದಾರೆ ಸಿನಿಮಾಗೆ. ಇದು ನಾವು ಕನ್ನಡಿಗರಾಗಿ ಈ ಸಿನಿಮಾನ ಪ್ರೋತ್ಸಾಹಿಸೋಣ. ಯಾಕಂದ್ರೆ ಈ ಥರ ಸಿನಿಮಾಗಳು ಇನ್ನೂ ಸಾಕಷ್ಟು ಮಾಡ್ತಾರೆ. ನಾವು ಇದನ್ನ ಗೆಲ್ಸಿದ್ರೆ. ದಯವಿಟ್ಟು ಬನ್ನಿ ಥಿಯೇಟರ್ಗೆ, ನೋಡಿ, ಅವ್ರನ್ನ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ. Love you Vinu, you have done a fantabulous job, so proud of you. ಇದ್ರ ಇನ್ಮೇಲಿಂದ it's rocking time for you. All the best ಎಲ್ಲರಿಗೂ.